ತಿಥಿ ಮಾಡೋವರೆಗೆ ಆತ್ಮ ಮನೆ ಸುತ್ತುತ್ತಾ ಅನ್ನುವಂಥದ್ದು ಎಲ್ಲರ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ದ್ವಂದ್ವ. ಸತ್ತೋರಿಗೆ ತಿಥಿ ಮಾಡೋದು ಹಿಂದೂ ಧರ್ಮದಲ್ಲಿ ನಡೆದು ಬಂದಿರೋ ಒಂದು ಸತ್ಕ್ರಿಯೆ. ಸಾವಿನ ಮನೆಯಲ್ಲಿ ಸಾಮಾನ್ಯವಾಗಿ 3 ದಿನ ಶೋಕವೇ ತುಂಬಿರುತ್ತದೆ. ಮೂರನೇ ದಿನದಂದು ಹೆಣದ ಗುಂಡಿಯ ಮೇಲೆ ಯಾವುದಾದರೂ ತುಳಸಿ ಗಿಡನೋ ಅಥವಾ ತುಂಬೆ ಗಿಡನೋ ತಂದು ಊಣಿ ಅದಕ್ಕೆ ಹಾಲು ತುಪ್ಪ ಎರೆಯುತ್ತಾರೆ. ಅಲ್ಲಿಂದ ಎಲ್ಲರ ಮನಸ್ಸುಗಳು ಹಗುರವಾಗುತ್ತಾ ಹೋಗುತ್ತವೆ. ಗಂಡು ಗಂಟಿಗೆ ಅಳುತ್ತಿತ್ತು, ಹೆಣ್ಣು ನಂಟಿಗೆ ಅಳುತ್ತಿತ್ತು ಎನ್ನುತ್ತಾರೆ. ಅದೇನೇ ಇದ್ದರೂ ಕಳ್ಳು ಬಳ್ಳಿ ಸಂಬಂಧ ಮಾತ್ರ ಪ್ರತಿಯೊಬ್ಬರನ್ನು ಬಾಧಿಸುತ್ತೆ. ಕೆಲವರಂತೂ ಕೆಲವು ದಿನಗಳವರೆಗೆ ಸಾವಿನ ಆಘಾತದಿಂದ ಹೊರಬರಲ್ಲ. ಸತ್ತ ಮನೆಯಲ್ಲಿ ಹಲವಾರು ಜನ ಮೂಢನಂಬಿಕೆಯಿಂದ ಮಾತನಾಡುತ್ತಾರೆ. ಸತ್ತವರ ದಿನ, ಗಳಿಗೆ, ನಕ್ಷತ್ರ ಇತ್ಯಾದಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ. ಮೂಢನಂಬಿಕೆಯಿಂದ ಕೂಡಿರುವ ದುರ್ಬಲ ಮನಸ್ಸಿನವರು, ಅಳುಕು ಮನಸ್ಸಿನವರು ಹತ್ತಿರದ ಪುರೋಹಿತರನ್ನು ಅಥವಾ ಜ್ಯೋತಿಷಿಗಳನ್ನು ಭೇಟಿ ಮಾಡಿ ಸತ್ತ ವ್ಯಕ್ತಿ ಯಾವ ಗಳಿಗೆ ನಕ್ಷತ್ರದಲ್ಲಿ ಸತ್ತಿದ್ದಾನೆ, ಸತ್ತವರ ಆತ್ಮ ನಮಗೇನಾದರೂ ತೊಂದರೆ ಕೊಡುತ್ತಾ ಇತ್ಯಾದಿ ಅನುಮಾನಗಳನ್ನು ಬಿಚ್ಚಿಡುತ್ತಾರೆ. ಇಂತಹ ದುರ್ಬಲ ಮನಸ್ಥಿತಿಯವರನ್ನೇ ಕಾಯ್ದು ಕುಳಿತಿರುವ ಪಂಚಾಂಗದವರು ಇಲ್ಲ ಸಲ್ಲದ ವಾರ್ತೆಗಳನ್ನು ಹೇಳಿ ನೊಂದು ಬೆಂದ ಮನಸ್ಥಿತಿಯವರಿಗೆ ಭಯ ಬೀಳುವಂತೆ ಹೇಳಿ ಈ ವ್ರತ, ಪೂಜೆ, ಹೋಮ, ಹವನ ಮಾಡಿಸಿ, ಇಲ್ಲವಾದರೆ ನಿಮಗೆ ತೊಂದರೆ ಆಗುತ್ತೆ, ಸತ್ತ ವ್ಯಕ್ತಿ ಯಮಗಂಡ ಕಾಲದಲ್ಲಿ ವಿಘ್ನ ವಿಚಿತ್ರ ಗಳಿಗೆಯಲ್ಲಿ ಅತೃಪ್ತರಾಗಿ ಸತ್ತಿರುವುದರಿಂದ ಆ ಅತೃಪ್ತ ಆತ್ಮ ನಿಮ್ಮ ಮನೆಯಲ್ಲಿ ಇತರರ ಮೇಲೆ ಪ್ರಭಾವ ಬೀರಬಹುದು ಎಂದೆಲ್ಲ ಹೇಳುತ್ತಾರೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಅತೃಪ್ತ ಆತ್ಮದ ಭೀಕರ ಅನುಮಾನಗಳು. ಜನರು ಎಷ್ಟು ಮೂಢನಂಬಿಕೆಯನ್ನು ನಂಬುತ್ತಾರೆಂದರೆ, ಮುಂಗಡವಾಗಿ ಸತ್ತ ವ್ಯಕ್ತಿಯ ಜೊತೆ ಜೀವಂತ ಕೋಳಿಯನ್ನು ಹೂಣಿ ಅತೃಪ್ತ ಆತ್ಮವಾಗಿದ್ದರೆ ಅದಕ್ಕೆ ಮತ್ತೊಂದು ಜೀವವನ್ನು ಬಲಿಕೊಟ್ಟು ತೃಪ್ತಿಪಡಿಸಲು ಪ್ರಯತ್ನಿಸುತ್ತಾರೆ. ಸತ್ತವರ ಮನೆಯಲ್ಲಿ ಮತ್ತಾರೂ ದುರ್ಮರಣಕ್ಕೆ ಬಲಿಯಾಗದಂತೆ ಮುನ್ನೆಚ್ಚರಿಕೆ ಎನ್ನುವಂತೆ ಜೀವಂತ ಕೋಳಿಯನ್ನು ಸತ್ತ ಆತ್ಮಕ್ಕೆ ಬಲಿ ಕೊಡುವ ಪದ್ಧತಿ ಇಂದಿಗೂ ಜೀವಂತವಾಗಿದೆ. ಮನುಷ್ಯ ಸತ್ತ ನಂತರ ಅವರಿಗೆ ಸಾಮಾನ್ಯವಾಗಿ 11 ದಿನಕ್ಕೆ ಅಥವಾ 13 ದಿನದೊಳಗೆ ತಿಥಿ ಕಾರ್ಯ ಮಾಡುತ್ತಾರೆ. ತಿಥಿಯ ದಿನ ಸತ್ತ ವ್ಯಕ್ತಿ ಹೆಚ್ಚಾಗಿ ಇಷ್ಟಪಡುತ್ತಿದ್ದ ತಿಂಡಿ ತಿನಿಸುಗಳನ್ನು, ಪದಾರ್ಥಗಳನ್ನು ತಯಾರಿಸಿ ಮಣ್ಣು ಮಾಡಿರುವ ಗುಂಡಿಯ ಮೇಲೆ ಎಡೆ ಮಾಡುತ್ತಾರೆ.
ಆ ದಿನ ಸತ್ತ ವ್ಯಕ್ತಿಯ ರಕ್ತ ಸಂಬಂಧಿಗಳು ರಕ್ತ ಸಂಬಂಧ ಮತ್ತು 11 ದಿನದ ಸೂತಕವನ್ನು ಕಳೆದುಕೊಳ್ಳುತ್ತಾರೆ. ಸತ್ತವರ ಮಕ್ಕಳಲ್ಲಿ ಯಾರಾದರೊಬ್ಬರು ತಲೆ ಬೋಳಿಸಿಕೊಂಡು ಇಲ್ಲಿಗೆ ನಮ್ಮ ಋಣ ತೀರಿತು ಎಂದು ಹೇಳಿ ಋಣಮುಕ್ತರಾದೆವೆಂದು ಭಾವಿಸುತ್ತಾರೆ. ಜಗತ್ತಿನ ಧರ್ಮಶಾಸ್ತ್ರಗಳು ಮತ್ತು ಕರ್ಮ ಸಿದ್ಧಾಂತದ ಪ್ರಕಾರ ಯಾವುದೇ ವ್ಯಕ್ತಿಯ ಆತ್ಮ ಶರೀರ ಬಿಟ್ಟು ಆಚೆ ಹೋದ ಮೇಲೆ ತನ್ನ ಹೆಣವನ್ನು ತಾನೇ ನೋಡಿ ಶೋಕಿಸುತ್ತದೆ. ರಕ್ತ ಹಂಚಿಕೊಂಡು ಹುಟ್ಟಿದ ಮಕ್ಕಳನ್ನು, ಬಂಧು ಬಾಂಧವರನ್ನು ನೋಡಿ ಶೋಕಪಡುತ್ತದೆ. ಇಹಲೋಕದ ಬಂಧನಗಳಲ್ಲಿ ಮಾಯೆ ಎಂಬ ಮೋಹದಲ್ಲಿ ಬಾಳಿ ಬದುಕಿದ ಆತ್ಮ ಇನ್ನಷ್ಟು ದಿನ ಬದುಕಿರಬೇಕೆಂಬ ಅಪೇಕ್ಷೆಯಲ್ಲಿ ವಿಧಿಯಿಲ್ಲದೆ ಸತ್ತಿರುತ್ತದೆ. ಹಣ, ಆಸ್ತಿ, ಐಶ್ವರ್ಯಗಳಿಗಾಗಿ ಜೀವನ ಪರ್ಯಂತ ವಿಶ್ರಾಂತಿ ಪಡೆಯದೆ ದುಡಿದ ಆತ್ಮಗಳಂತೂ ಸಾವು ಬರುವ ಸೂಚನೆ ಕಂಡಾಗ ಬಸವಳಿದು ಚಿಂತೆಗೀಡಾಗಿ ಶೋಕದಿಂದ ಪ್ರಾಣ ಬಿಟ್ಟು ಭೌತಿಕ ಜಗತ್ತಿನ ಭೋಗಭಾಗ್ಯಗಳಲ್ಲಿ ಮುಳುಗಿದ್ದ ಕಾರಣ ಅವರ ಸಾವಿನ ಕೊನೆಯ ಕ್ಷಣದಲ್ಲಿ ಏನನ್ನು ನೆನೆಸುತ್ತಾರೋ, ಏನನ್ನು ಬಯಸುತ್ತಾರೋ ಅದೇ ಆಗುತ್ತದೆ. ಉದಾಹರಣೆಗೆ, ಸತ್ತ ವ್ಯಕ್ತಿ ಭೌತಿಕ ಜಗತ್ತಿನ ಹಣ, ಆಸ್ತಿ, ಅಧಿಕಾರ, ಕೀರ್ತಿ, ರಕ್ತ ಸಂಬಂಧಗಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಸಾವಿನ ಕೊನೆ ಕ್ಷಣದಲ್ಲಿ ಇವನ್ನೆಲ್ಲ ನೆನೆಸಿಕೊಂಡರೆ ಇವನ ಆತ್ಮ ಮತ್ತೆ ಭೂಮಿಯ ಮೇಲೆ ಜನ್ಮ ತೆಗೆದುಕೊಳ್ಳುತ್ತದೆ. ಮತ್ತೊಬ್ಬ ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ದು ಭೌತಿಕ ಜಗತ್ತಿನ ಸುಖವು ನಶ್ವರವೆಂದು ತಿಳಿದು ಯಾವುದೇ ವಸ್ತುರೂಪದ ಪದಾರ್ಥಗಳನ್ನಾಗಲಿ, ಮಾನವ ಸಂಬಂಧಗಳನ್ನಾಗಲಿ, ಹಣ, ಆಸ್ತಿ, ಐಶ್ವರ್ಯಗಳ ಮೇಲೆ ವ್ಯಾಮೋಹ ಇಡದೆ ವಿರಕ್ತಿಯಿಂದ ಬಾಳಿ ಬದುಕಿ ಇಹಲೋಕದ ಸುಖವನ್ನು ಕ್ಷಣಿಕವೆಂದು ಬಯಸಿ ಪರಲೋಕದ ಸುಖವು ಶಾಶ್ವತವೆಂದು ತಿಳಿದು ತನ್ನ ಸಾವಿನ ಕೊನೆಯ ಕ್ಷಣಗಳಲ್ಲಿ ಸಾವನ್ನು ಗೌರವಿಸಿ, ಸಾವನ್ನು ಪ್ರೀತಿಸಿ 12ನೇ ಶತಮಾನದ ಶರಣರು ಹೇಳುವಂತೆ ಮರಣವೇ ಮಹಾನವಮಿ ಎಂದು ತಿಳಿದು ಆತ್ಮ ತೃಪ್ತಿಯಿಂದ ಶಿವನ ನಾಮಸ್ಮರಣೆಯಲ್ಲಿ ದೇಹ ಬಿಡುತ್ತಾರೋ ಅಂಥವರ ಆತ್ಮ ದೇಹ ಬಿಟ್ಟು 11 ದಿನಗಳ ನಂತರ ಅಥವಾ 15 ದಿನಗಳ ನಂತರ ಉತ್ತರ ಕ್ರಿಯಾದಿಗಳನ್ನು ಮುಗಿಸಿಕೊಂಡು ಭೂಮಿಯ ಋಣ, ಅನ್ನದ ಋಣ, ಸಂಬಂಧಗಳ ಋಣದಿಂದ ಮುಕ್ತಿಯಾಗಿ ಅಂಥವರ ಆತ್ಮ ಆಕಾಶ ಮಾರ್ಗವಾಗಿ ಶಿವಲೋಕದ ಸ್ವರ್ಗದ ಕಡೆ ಪ್ರಯಾಣ ಬೆಳೆಸುತ್ತದೆ. ಯಾವುದೇ ಆತ್ಮ ತಿಥಿ ಕಾರ್ಯ ನಡೆಯುವವರೆಗೆ ಮನೆ ಸುತ್ತುವುದು ನಿಜ. ಆದರೆ ಆ ಆತ್ಮ ಯಾರಿಗೂ ತೊಂದರೆ ಕೊಡಲು ಸಾಧ್ಯವಿಲ್ಲ. ಯಾವುದೇ ಆತ್ಮ ಶರೀರದ ಸಹಾಯವಿಲ್ಲದೆ ಸ್ವಯಂ ಕಾರ್ಯ ಮಾಡಲು ಸಾಧ್ಯವಿಲ್ಲ. ಇದೇ ಆತ್ಮ ತನ್ನ ಹಿಂದಿನ ಜನ್ಮದ ಮತ್ತು ಈ ಜನ್ಮದ ಸಂಸ್ಕಾರ ಫಲದಂತೆ ಪುನರ್ಜನ್ಮ ಪಡೆದುಕೊಂಡು ಆತ್ಮದಲ್ಲಿ ರೆಕಾರ್ಡ್ ಆಗಿರುವಂತೆ ರೋಷ ದ್ವೇಷದೊಂದಿಗೆ ತಾನು ಧರಿಸಿರುವ ಶರೀರವನ್ನು ಉಪಯೋಗಿಸಿಕೊಂಡು ಸೇಡು ತೀರಿಸಿಕೊಳ್ಳುತ್ತದೆ. ಅದೇ ಆತ್ಮಕ್ಕೆ ಒಳ್ಳೆಯ ಸಂಸ್ಕಾರ ಮತ್ತು ಪುಣ್ಯಫಲಗಳಿದ್ದರೆ ಸಮಾಜದಲ್ಲಿ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಮತ್ತಷ್ಟು ಪುಣ್ಯವನ್ನು ಸಂಪಾದಿಸಿಕೊಂಡು ಪಾಪಕರ್ಮಗಳನ್ನು ಕಳೆದುಕೊಂಡು ಮುಕ್ತಿ ಮಾರ್ಗದಲ್ಲಿ ನಡೆದು ಅದೇ ಜನ್ಮ ಕಡೆ ಮಾಡಿಕೊಂಡು ಹುಟ್ಟು ಸಾವುಗಳಿಂದ ಮುಕ್ತಿ ಪಡೆದು ಶಿವನ ಸಾನ್ನಿಧ್ಯವನ್ನು ಪಡೆಯುತ್ತದೆ. ಆತ್ಮ ಶಾಶ್ವತವಾಗಿದ್ದು ಹುಟ್ಟು ಸಾವುಗಳಿಗೆ ಒಳಗಾಗಿ ದೇಹವನ್ನು ಬದಲಿಸುತ್ತಾ ಹುಟ್ಟು ಸಾವುಗಳೆಂಬ ಭವಚಕ್ರದಲ್ಲಿ ಸದಾ ಸುತ್ತುತ್ತಿರುತ್ತದೆ. ತೃಪ್ತ ಆತ್ಮಗಳು, ಅತೃಪ್ತ ಆತ್ಮಗಳು ಯಾವಾಗಲೂ ಭೂಮಿಯ ಮೇಲೆ ಚಲನೆಯಲ್ಲಿರುತ್ತವೆ. ಅಕಾಲಿಕ ಮರಣ ಹೊಂದಿದ ಆತ್ಮಗಳಿಗೆ ಬೇಗ ದೇಹಗಳು ಸಿಗದಿದ್ದಾಗ ಪುನರ್ಜನ್ಮ ಪಡೆದುಕೊಳ್ಳಲು ಸಾಧ್ಯವಾಗದೆ ವಾತಾವರಣದಲ್ಲಿ ಅಲೆದಾಡುತ್ತಿರುತ್ತವೆ. ಇವುಗಳನ್ನು ಅಂತರ್ಪಿಶಾಚಿಗಳು ಎನ್ನುತ್ತಾರೆ. ಇಂತಹ ಆತ್ಮಗಳು ಬೇರೆಯವರ ದೇಹದೊಳಗೆ ಪ್ರವೇಶಿಸಿ ದೇಹದಲ್ಲಿರುವ ಆತ್ಮದ ಸ್ವಭಾವಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಕೆಲವು ದಿನ, ಕೆಲವು ತಿಂಗಳು, ಕೆಲವು ವರ್ಷಗಳವರೆಗೆ ಪರದೇಹದಲ್ಲಿ ವಾಸ ಮಾಡುತ್ತವೆ. ಇಂತಹ ಅಂತರ್ಪಿಶಾಚಿಗಳಿಂದ ನಾವು ದೂರವಿರಬೇಕೆಂದರೆ ಯಾವಾಗಲೂ ಸಕಾರಾತ್ಮಕ ಚಿಂತನೆಯಲ್ಲಿರಬೇಕು, ದೈವಿ ಜ್ಞಾನದಲ್ಲಿರಬೇಕು, ಸತ್ಸಂಗ ಸುಜ್ಞಾನದಲ್ಲಿರಬೇಕು. ಎಂದಿಗೂ ನಾವು ಮೂಢನಂಬಿಕೆಗಳ ದುರ್ಬಲ ಮನಸ್ಥಿತಿಯವರಾಗಿರಬಾರದು. ದೈವಿಕ ಪ್ರಜ್ಞೆ ನಮ್ಮನ್ನು ಕೆಟ್ಟ ಆತ್ಮಗಳ ಚೇಷ್ಟೆಗಳಿಂದ ತಪ್ಪಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಶುಭವಾಗಲಿ.